ಸ್ನೇಹಿತರೆ, N.s.b.k You Tube ಚಾನಲ್ಗೆ ಸ್ವಾಗತ. ಗಿರಿಗಿರನೆ ತಿರುಗುತ್ತಿದೆ, ಸುಸ್ತಾಗಿ ಬೀಳುತ್ತಿದೆ, ಈ ಒಗಟು ಬಿಡಿಸಿ. ಇದರ ಉತ್ತರ ಬುಗುರಿ. ಹಾಗೆ ಮತ್ತೊಂದು ಒಗಟು, ಅಪ್ಪನ ಹಾಸಿಗೆ ಹಾಸಲಾರೆ, ಅವ್ವನ ಕಡುಬು ಎಣಿಸಲಾರೆ, ನಾನು ಯಾರು? ಈ ಒಗಟು ಗೊತ್ತಿದ್ರೆ ಬಿಡಿಸಿ. ಇದರ ಉತ್ತರ ಆಕಾಶ ನಕ್ಷತ್ರ. ಅಕ್ಕ ತಂಗಿಯರು ಮೂವರು ಕೆರೆಯಾಗ ಬಿದ್ದರು, ಒಬ್ಬಾಕಿ ಮುಳುಗಿದಳು, ಒಬ್ಬಾಕಿ ತೇಲಿದಳು, ಕರಗಿ ಹೋದವಳು ಯಾರಿವರು? ಗೊತ್ತಿದ್ರೆ ಈ ಒಗಟು ಈಗಲೇ ಬಿಡಿಸಿ. ಈ ಒಗಟಿನ ಅರ್ಥ ಉತ್ತರ ಎಲೆ ಅಡಿಕೆ ಸುಣ್ಣ. ಜುಟ್ಟು ಇದೆ ಮುನಿಯಲ್ಲ, ಮೂರು ಕಣ್ಣಿದ್ದರೂ ಈಶ್ವರನಲ್ಲ, ಹಾಲಿದ್ದರೂ ಆಕಳಲ್ಲ, ದೇಹ ಹಿಂಭಾಗವಾದರೂ ನೀಡುವ ದೇವ ಪ್ರಿಯ ಆದವನು ಯಾರು? ಇದರ ಉತ್ತರ ತೆಂಗಿನಕಾಯಿ. ಹಾಗೆ ಹೊಲದಲ್ಲಿ ಹುಟ್ಟಿದ್ದು ಹೊಲದಲ್ಲಿ ಬೆಳೆದಿದ್ದು ಉಳುವಾಗ ಕಂಡು ನಗುವುದು ಏನಿದು? ಇದರ ಉತ್ತರ ಗೊತ್ತಿದ್ರೆ ಹೇಳಿ. ಉತ್ತರ ಕರಿಕೆ ಹುಲ್ಲು. ಸ್ನೇಹಿತರೆ, ಈ ಎಲ್ಲ ಒಗಟುಗಳು ನಿಮಗೆ ಇಷ್ಟವಾಗಿವೆ ಎಂದು ತಿಳಿದಿದ್ದೇನೆ. ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲಿಗೆ ಬೇಗನೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇಂತಹ ಒಗಟುಗಳನ್ನು ತೆಗೆದುಕೊಂಡು ಬರುತ್ತೇನೆ. ಅಲ್ಲಿವರೆಗೂ ಧನ್ಯವಾದ.